Hello everyone, welcome to Aishu Acharya vlogs. So ನಿಮಗೆಲ್ಲ ಗೊತ್ತಿರೋ ಹಾಗೆ ಇನ್ನೇನು ವರಮಹಾಲಕ್ಷ್ಮಿ ಬಂದೇ ಬಿಡ್ತು. ಸೊ ನಾನು ಅಂದ್ಕೊಂಡೆ ಅದ್ರದ್ದು ವರಮಹಾಲಕ್ಷ್ಮಿಗೆ ನಾನು ಯಾವ ಥರ ಸೀರೆ ಉಡ್ಸ್ಕೊಳ್ತೀನಿ ದೇವ್ರಿಗೆ ಅನ್ನೋದನ್ನ ಒಂದು ವಿಡಿಯೋ ಮಾಡೋಣ ಅಂತ. ಸೊ ಇದರಿಂದ ಯಾರೆಲ್ಲ ಈ ಇಯರಿಂದ ನಾವು ಸ್ಟಾರ್ಟ್ ಮಾಡ್ಕೊಳ್ಳೋಣ, ವರಮಹಾಲಕ್ಷ್ಮಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತಿದ್ದೀರಾ, ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಅಥವಾ ಲಾಸ್ಟ್ ಇಯರ್ ನಾನು ಮಾಡ್ಕೊಂಡಿದ್ದೆ, ಆದರೆ ನಾನು ಸ್ಯಾರಿ ಉಡ್ಸಿದ್ದು ಪ್ರಾಪರಾಗಿ ಬಂದಿಲ್ಲ, ಆ ಥರದವ್ರು ಇದ್ದರೆ ಅವ್ರು ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಈ ವಿಡಿಯೋ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಥವಾ ಕೆಲವೊಬ್ರು ಏನು ಮಾಡ್ಕೊಂಡಿರ್ತಾರೆ ಅಂದರೆ ಲಾಸ್ಟ್ ಇಯರು ಹಾಗೆ ಸ್ಯಾರಿನ ಉಡ್ಸ್ಕೊಂಡಿರ್ತಾರೆ, ಮತ್ತು ಈ ಇಯರು ದೇವರಿಗೆ ಕೈ ಕಾಲು ಬರುತ್ತಲ್ಲ ಅದೆಲ್ಲ ಆ್ಯಡ್ ಮಾಡ್ಕೊಂಡಿರ್ತಾರೆ. ಬಟ್ ಅವರಿಗೆ ಸ್ಯಾರಿ ಉಡ್ಸೋಕೆ ಮಾತ್ರ ಗೊತ್ತಿರುತ್ತೆ, ಅದನ್ನು ಆ್ಯಡ್ ಮಾಡ್ಕೊಂಡು ಯಾವ ಥರ ಸ್ಯಾರಿ ಉಡ್ಸ್ಕೊಳ್ಳೋದು, ಡ್ರೇಪಿಂಗ್ ಯಾವ ಥರ ಮಾಡ್ಕೊಳ್ಳೋದು ಅಂತ ಗೊತ್ತಿರಲ್ಲ. ಸೊ ನಾನು ಈ ವಿಡಿಯೋ ಮೂಲಕ ಕೈ ಕಾಲು ಎಲ್ಲನೂ ಯೂಸ್ ಮಾಡಿಕೊಂಡು ದೇವರಿಗೆ ಯಾವ ಥರ ಸೀರೆ ಉಡ್ಸ್ಕೋಬೋದು ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಸೊ ಇವಾಗ ಫಸ್ಟು ನಾನು ಏನೇನೆಲ್ಲ ಯೂಸ್ ಮಾಡ್ಕೋತೀನಿ ದೇವ್ರಿಗೆ ಸ್ಯಾರಿ ಉಡ್ಸೋಕೆ ಅದನ್ನು ತೋರಿಸ್ತೀನಿ. ನಾನು ಲಾಸ್ಟ್ ಇಯರ್ ಯೂಸ್ ಮಾಡಿಬಿಟ್ಟು ಅದನ್ನ ತೆಗ್ದ್ಬಿಟ್ಟು ಏನು ಮಾಡ್ತೀನಿ ಅಂದರೆ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಈ ಥರ ಪೇಪರ್ ರೋಲ್ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಸೊ that ಧೂಳಾಗೋದಿಲ್ಲ ಏನೂ ಅಂತ ಅಂದ್ಬಿಟ್ಟು ನಾನು ಈ ಥರ ಇಡ್ತೀನಿ. ನಾನಿಲ್ಲಿ ಈ ಸ್ಯಾರಿ ತೊಗೊಂಡಿದ್ದೀನಿ, ಏನಕ್ಕಂದರೆ ಇದೊಂದು ಸ್ವಲ್ಪ ರಫ್ ಇದೆ. ಈ ಥರ ರಫ್ ಸ್ಯಾರೀಸ್ ಆದರೆ ತುಂಬ ಚೆನ್ನಾಗಿ ಕೂರುತ್ತೆ. ಅಂದರೆ ಸ್ವಲ್ಪ ಅಗ್ಲಾಗಿ ಫ್ರಾಕ್ ಲಂಗದೋಣಿ ಎಲ್ಲ ಬರುತ್ತಲ್ಲ ಆ ಥರ ಕೂರುತ್ತೆ, ನಮಗೆ ಕೂತಿರೋ ಥರ ಕಾಣಿಸುತ್ತೆ ಈ ಥರ ಸ್ವಲ್ಪ ರಫ್ ಸ್ಯಾರಿ ತೊಗೊಂಡ್ರೆ. ಮತ್ತು ಇದೊಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಇದೇನಕ್ಕೆ ಅಂದರೆ ಕೈ ಇದೆಯಲ್ವಾ, ಅದಕ್ಕೆ ಸ್ವಲ್ಪ ರೋಲ್ ಮಾಡಿದ್ರೆ ಕೈ ಥರನೇ ಕಾಣಿಸುತ್ತೆ, ಬ್ಲೌಸ್ ಹಾಕಿರೋ ಥರ. ಸೊ ಮ್ಯಾಚಿಂಗ್ ಆಗಿರೋದೊಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ ನಾನು. ಸೊ ನೀವು ನೋಡ್ಬೋದು ಈ ಥರ ಎಲ್ಲ ಪೇಪರ್ ರೋಲ್ ಮಾಡಿ ಇಟ್ಕೊಂಡ್ರೆ ಏನೂ ಧೂಳಾಗೋಲ್ಲ. ನಾವು ನೆಕ್ಸ್ಟ್ ಇಯರ್ ಒನ್ ಇಯರ್ವರೆಗೂ ಇಟ್ಟಿರ್ತೀವಲ್ವ, ಸೊ ಅದರಿಂದ ಧೂಳಾಗೋದಿಲ್ಲ. ಇದು ಒಂದು ಕಡೆ ಕೈ, ಇದು ಕಾಲು. ನನಗೆ ಇದು ಯಾವ ಥರ ಸಿಕ್ಕಿತ್ತು ಅಂದರೆ ನಾನು ತೊಗೋಬೇಕಾದ್ರೆ ಫುಲ್ ಲೆಂತ್ ಇತ್ತು, ಬಟ್ ನನಗೆ ಅದು ಕೂತಿ ಥರ ಆಗಬೇಕಲ್ವ ಅಂದ್ಬಿಟ್ಟು ನೀವು ನೋಡ್ಬೋದು, ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ನಾನು ಎರಡು ಸ್ಟಿಚ್ ಹಾಕೊಬಿಟ್ಟಿದ್ದೀನಿ. ಸೊ ಈ ಥರ ಸ್ಟಿಚ್ ಹಾಕೊಳ್ಳೋದ್ರಿಂದ ಹಿಂಗೆ ಎಲ್ ಶೇಪಲ್ಲಿ ನಮಗೆ ಬರುತ್ತೆ. ಅದರಿಂದ ಹಿಂಗೆ ಕೂತಿರೋ ಥರ ನಮಗೆ ಇಟ್ಕೊಳ್ಳೋಕೆ ಈಸಿ ಆಗುತ್ತೆ. ಕೈಗೆ ನಾವು ಸ್ಟಿಚ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂತಂದರೆ ಅವ್ರು ಇದೇ ಶೇಪಲ್ಲಿ ಕೈನ ಕೊಟ್ಟಿರ್ತಾರೆ. ಸೊ ಈ ಥರ ಇರುತ್ತೆ. ನಾನು ಅದು ಹೇಳಿದ್ನಲ್ಲ ನಾನು ಸ್ಟಿಚ್ ಹಾಕೊಂಡಿದ್ದೀನಿ ಅಂತ, ಈ ಥರ ಇರುತ್ತೆ. ಇಷ್ಟು ಸ್ವಲ್ಪ ಟೈಟ್ ಇರುತ್ತೆ. ನಾನು ಒಂದನ್ನು ಸ್ಟಿಚ್ ಹಾಕೊಂಡಿದ್ದೀನಿ, ಇನ್ನೊಂದನ್ನು ಫ್ಲೆಕ್ಸಿಬಲ್ ಥರ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ನಾನೀಗ ಈ ಕಾಲ ಮೇಲೆ ಕಾಲು ಹಾಕೋ ಥರ ಮಾಡೋ ಥರ ಆದರೆ ಅಥವಾ ಬೇರೆ ಯಾವ ಥರ ನಾನು ಆಲ್ಟ್ರೇಷನ್ ಯಾವ ಥರ ಬೇಕೋ ಆ ಥರ ಸ್ವಲ್ಪ ಇಲ್ಲಿ ತೆಗೆದ್ಬಿಟ್ಟು ನಾನು ಕಾಟನ್ ಎಲ್ಲ ರಿಮೂವ್ ಮಾಡಿ ಈ ಥರ ಫ್ಲೆಕ್ಸಿಬಲ್ ಆಗೋ ಥರ ನಾನು ಮಾಡ್ಕೊಂಡಿದ್ದೀನಿ.
ಸೊ ಇದೆಲ್ಲ ಏನು ಅಂತಂದರೆ ಬ್ಯಾಕಿಗೆ ಸ್ಕ್ರೀನ್ ಬಿಡ್ತೀನಲ್ಲ, ಅದಕ್ಕೆ ಡೆಕೋರೇಷನ್ ಮಾಡೋಕ್ಕೆ ಇರಲಿ ಅಂತಂದ್ಬಿಟ್ಟು ಇದನ್ನು ನಾನು ಲಾಸ್ಟ್ ಇಯರ್ ತೊಗೊಂಡಿದ್ದು. ಸೊ ಈ ಥರ ಕಮಲ ಇರೋ ಥರ, ಸೊ ಡೆಕೋರೇಷನ್ಗೆಲ್ಲ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ತಗೊಂಡಿದ್ದೆ. ಸೊ ಇದನ್ನು ನೀವು ನೋಡ್ಬೋದು, ನಿಮಗೆ ಗೊತ್ತಿರುತ್ತೆ ಇದು ರೆಡಿನೂ ಸಿಗುತ್ತೆ. ಕೆಲವೊಬ್ರು ಮನೇಲೂ ಮಾಡ್ಕೋತಾರೆ. ನಿಮಗೆ ಮನೇಲಿ ಮಾಡೋ ಥರ ಫ್ರೀ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ, ನಿಮಗೆ ಗೊತ್ತಿದ್ರೆ ಮಾಡೋಕ್ಕೆ ನೀವು ಮನೇಲಿ ಮಾಡ್ಕೋಬೋದು. ನಾನು ಇದನ್ನು ರೆಡಿನೇ ತಗೊಂಡಿದ್ದೆ, ಮೈಸೂರಿಂದ ತಗೊಂಡಿದ್ದು ನಾನು ಇದನ್ನು. ಸೊ ಇಲ್ಲೇನಿದೆ ಅಂದರೆ, ಸೊ ಇದು ನೋಡ್ಬೋದು ನೀವು ಜಡೆ. ಸೊ ಈ ಜಡೆಯಲ್ಲಿ ಏನು ಅಂತಂದರೆ, ಇಲ್ಲಿ ಕೆಳಗಡೆ ಏನಿದೆ ಕುಚ್ಚು ಅದನ್ನು ಮಾತ್ರ ನಾನು ರೆಡಿ ತೊಗೊಂಡಿರೋದು. ಈ ಜಡೆನ ನಾನು ಮನೇಲೇ ಮಾಡ್ಕೊಂಡಿರೋಂಥದ್ದು. ಇದು ಯಾವುದೇ ಥರ ಕೂದಲು ಅಥವಾ ಚೌಲಿ ಎಲ್ಲ ಬರುತ್ತಲ್ಲ ಆ ಥರದ್ದಲ್ಲ. ನೀವು ಅಬ್ಸರ್ವ್ ಮಾಡ್ಬೋದು, ಥ್ರೆಡ್ಡಿಂದ ನಾನು ಮಾಡ್ಕೊಂಡಿರೋದು ಇದನ್ನ. ಸೊ ಬ್ಲ್ಯಾಕ್ ಕಲರ್ ಏನು ಥ್ರೆಡ್ ಬರುತ್ತೆ ಅದರಿಂದ ನಾನು ಮಾಡ್ಕೊಂಡಿರೋದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಾಧ್ಯ ಆದರೆ ಜಡೆ ಯಾವ ಥರ ಮಾಡ್ಕೊಳ್ಳೋದು ಬ್ಲ್ಯಾಕ್ ಥ್ರೆಡ್ಡಿಂದ ಅನ್ನೋದನ್ನ ನಾನು ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಕೋಬೋದು. ಸೊ ಈ ಥರ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಜಡೆ ಅಂದ್ಬಿಟ್ಟು ನಾನು ಮಾಡ್ಕೊಂಡಿದ್ದೀನಿ. ಇಷ್ಟುದ್ದನಾದರೂ ಮಾಡ್ಕೋಬೋದು, ಅಥವಾ ನಿಮಗೆ ನಾನು ಚಿಕ್ಕದಾಗಿ ಮಾಡ್ತೀನಿ ಅನ್ನೋದಾದರೆ ಸ್ವಲ್ಪ ತುಂಡಾಗಿ ಮಾಡ್ಕೋಬೋದು, ಅಥವಾ ಇನ್ನೂ ಲಾಂಗಾಗಿ ನೀವು ಮಾಡ್ಕೋಬೋದು. ಸೊ ಇದನ್ನು ನಾನು ಯಾವಾಗಲೂ ಇಟ್ಕೊಂಡಿರ್ತೀನಿ, ಏನಕ್ಕಂದರೆ ಸೊಂಟಕ್ಕೆ ಕಟ್ಟೋಕ್ಕಾಗಲಿ, ಸೊಂಟದ ಪಟ್ಟಿ ಥರ ಬರುತ್ತೆ, ಅಥವಾ ಬೇರೆ ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಒಂದು ನಾನು ಫಸ್ಟ್ ಇಯರ್ ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ ವರಮಹಾಲಕ್ಷ್ಮಿ ಮಾಡೋಕ್ಕೆ, ಟು ತೌಸಂಡ್ ಟ್ವೆಂಟಿಲಿ ನಾನು ಸ್ಟಾರ್ಟ್ ಮಾಡಿದ್ದು. ಟ್ವೆಂಟಿಯಿಂದ ನಾನು ವರಮಹಾಲಕ್ಷ್ಮಿ ಮಾಡ್ಕೊಂಡ್ಬರ್ತೀನಿ. ಸೊ ಟು ಟು ತೌಸಂಡ್ ಟ್ವೆಂಟಿಲಿ ಇದನ್ನು ತಗೊಂಡಿದ್ದು, ಆವಾಗ ಕಟ್ಟಕ್ಕಿರಲಿ ಅಂತ ಅಂದ್ಬಿಟ್ಟು. ಬಟ್ ಇವಾಗ ನಾನು ಏನು ಮಾಡಿದ್ದೀನಿ ಅಂದರೆ, ಸೊಂಟದ ಪಟ್ಟಿ ಬರುತ್ತಲ್ಲ ರೆಡಿ, ಅದನ್ನೇ ತೊಗೊಂಡ್ಬಿಟ್ಟಿದ್ದೀನಿ ದೇವ್ರಿಗೆ ಹಾಕೋಕ್ಕೆ ಅಂದ್ಬಿಟ್ಟು. ಇನ್ನು ಇನ್ನೇನು ಬೇಕು ಅಂದರೆ ಈ ಥರದ್ದು ಎರಡು ಕೋಲ್, ನಿಮ್ಗೆ ಯಾವ ಥರದ್ದು ಸಿಗುತ್ತೆ ಆ ಥರದ್ದು, ಆದರೆ ಸ್ವಲ್ಪ ಗಟ್ಟಿ ಇರಬೇಕು ಆ ಥರದ್ದು. ನಾ ಇದನ್ನು ಯೂಸ್ ಮಾಡ್ತೀನಿ, ಬಟ್ ಇದನ್ನು ಎಮರ್ಜೆನ್ಸಿಗೆ ಇರಲಿ, ಇದೇನಾದ್ರು ಕಾಣಿಸ್ತಾ ಇದ್ದಾಗ ಅಂದ್ಬಿಟ್ಟು ನಾನು ಇದೆರಡು ಇಟ್ಕೊಂಡಿದ್ದೀನಿ. ಇನ್ನು ಈ ಥರ ಥ್ರೆಡ್ಸ್ನ ಯೂಸ್ ಮಾಡ್ತೀನಿ, ಯಾಕಂತಂದರೆ ಸ್ಯಾರಿಗೂ ಏನು ಎಫೆಕ್ಟ್ ಆಗಲ್ಲ, ಮತ್ತು ನಮಗೂ ಬಿಚ್ಚಕ್ಕೆ ಕಟ್ಟಿರ್ತೀವಲ್ವ, ಏನು ಗಂಟು ಹಾಕಿರ್ತೀವಿ, ನಾಟ್ ಹಾಕಿರ್ತೀವಿ, ಅದನ್ನು ಬಿಚ್ಚಕ್ಕೆ ತುಂಬ ಈಸಿಯಾಗಿ ಬಿಚ್ಬೋದು ಈ ಥರದ್ದಾದರೆ.
ಸೊ ಇದನ್ನು ಅಷ್ಟೇ, ಇದು ಬ್ಯಾಕ್ಗೆ ನಾನು ಹಾಗೆ ಖಾಲಿ ಬಿಡಬೇಕಲ್ಲ ಅಂದ್ಬಿಟ್ಟು, ನೀವು ನೋಡಿರ್ತೀರ ಆಲ್ಮೋಸ್ಟ್ ಎಲ್ಲ ತರ್ಸ್ಕೊಂಡಿರ್ತೀರ ಏನು ಬ್ಯಾಕ್ ಸ್ಕ್ರೀನ್ ಅಂತ, ಆ ಥರದ್ದು ಇದು. ಇದನ್ನು ಅಷ್ಟೇ ನಾನು ಲಾಸ್ಟ್ ಇಯರ್ ಪರ್ಚೇಸ್ ಮಾಡಿದ್ದು. ಅದು ಅದಕ್ಕೆ ಅದಕ್ಕಿಂತ ಫಸ್ಟು ಸ್ಕ್ರೀನ್ ಅಥವಾ ಕರ್ಟನ್ಸ್ ಅಥವಾ ಏನು ಬೆಡ್ ಸ್ಪ್ರೆಡ್ಸ್ ಏನಿದೆ ಅದನ್ನೇ ಹಾಕ್ಕೊಂಡು ಯೂಸ್ ಮಾಡ್ತಿದ್ದೆ. ಬಟ್ ಲಾಸ್ಟ್ ಇಯರ್ ನಾನು ಇದನ್ನು ತೊಗೊಂಡಿದ್ದು. ಸೊ ನೀವು ನೋಡ್ಬೋದು, ಇಷ್ಟೆಲ್ಲ ಯೂಸ್ ಮಾಡಿಕೊಂಡು ನಾನು ವರಮಹಾಲಕ್ಷ್ಮಿನ ಮಾಡ್ತೀನಿ. ಸೊ ಎಲ್ಲರ ಹತ್ರನೂ ಎಲ್ಲರೂ ಇದೆಲ್ಲ ಯೂಸ್ ಮಾಡ್ತಿರಲ್ಲ. ನಾನು ಫಸ್ಟ್ ಇಯರಲ್ಲಿ ನಾನು ಸ್ಟಾರ್ಟ್ ಮಾಡಿದಾಗ ನಾನು ಹೇಳಿದೆ ಅಲ್ವಾ, ಟು ತೌಸಂಡ್ ಟ್ವೆಂಟಿಯಿಂದ ನಾನು ಸ್ಟಾರ್ಟ್ ಮಾಡಿರೋದು ಅಂತ. ಆವಾಗ ನಾನು ಏನು ಮಾಡಿದ್ದೆ ಅಂದರೆ ಸ್ಯಾರಿ ಮಾತ್ರ ಉಡ್ಸ್ಕೊಂಡಿದ್ದೆ. ಮತ್ತು ಕೈನ ಏನು ಮಾಡಿದ್ದೆ ಅಂದರೆ ಹಾಗೆ ಮನೇಲೇ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೆ. ಕಾಟನ್ ತುಂಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೆ, ಆ ಥರ ಮಾಡ್ಕೊಂಡಿದ್ದೆ. ರೆಡಿ ಏನು ತೊಗೊಂಡಿರಲಿಲ್ಲ. ಮತ್ತು ಇದೇನಿದೆ ಈ ಥರದ್ದು ಇದು ಮತ್ತು ಬ್ಯಾಕ್ ಡ್ರೇಪ್ ಏನಿದೆ ಅದೇನು ನಾನು ತಗೊಂಡಿರಲಿಲ್ಲ. ಬರ್ತಾ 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 ನಾನು ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದು. ಸೊ ನೀವು ಅಷ್ಟೇ, ಯಾರು ಇವಾಗ ಫಸ್ಟ್ ಸ್ಟಾರ್ಟ್ ಮಾಡ್ತಿದ್ದೀರಾ, ನಿಮ್ಗೆ ಎಷ್ಟು ಆಗುತ್ತೆ, ನಿಮ್ಗೆ ಎಷ್ಟು ಬರುತ್ತೆ ಅಷ್ಟರಲ್ಲೇ ಮಾಡಿ. ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ನಿಮಗೆ ಮಾಡ್ತಾ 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 ಐಡಿಯಾ ಬರುತ್ತೆ, ನೀವೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು. ನೀವು ಇಲ್ಲಿ ನೋಡ್ಬೋದು ಬೇಕಾದರೆ ನಾನು ಟು ತೌಸಂಡ್ ಟ್ವೆಂಟಿಯಿಂದ ಟ್ವೆಂಟಿ ಫೋರ್ವರೆಗೂ ಯಾವ ಥರ ಏನೇನು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀನಿ ನಾನು ಇಲ್ಲಿ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ, ನೀವು ನೋಡ್ಕೋಬೋದು.
ಟು ತೌಸಂಡ್ ಟ್ವೆಂಟಿಯಲ್ಲಿ ನಾನು ಮಾಡಿದ ವರಮಹಾಲಕ್ಷ್ಮಿ ಫೋಟೋ ನನಗೆ ಸಿಗಲಿಲ್ಲ, ನಾನು ಫೋನ್ ಚೇಂಜ್ ಮಾಡಿದ್ರಿಂದ. ಇದು ಟು ತೌಸಂಡ್ ಟ್ವೆಂಟಿ ಒನ್ ವರಮಹಾಲಕ್ಷ್ಮಿದು. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ದೇವ್ರ ಕೈ ಏನಿದೆ ಅದನ್ನ ನಾನು ಕೈಯಲ್ಲೇ ಮನೇಲೇ ಸ್ಟಿಚ್ ಮಾಡ್ಕೊಂಡಿದ್ದು. ಟು ತೌಸಂಡ್ ಟ್ವೆಂಟಿ ಟೂಗೆ ನಾನು ದೇವ್ರದ್ದು ಕೈ ಕಾಲು ಏನಿದೆ ಅದನ್ನು ಪರ್ಚೇಸ್ ಮಾಡ್ಕೊಂಡಿದ್ದೆ. ಬಟ್ ನಾನು ಬ್ಯಾಕ್ ಡ್ರೇಪ್ ಏನೂ ಹಾಕಿರಲಿಲ್ಲ.
ನೆಕ್ಸ್ಟ್ ಇಯರ್ ಹಾಕಬೇಕು ಅನ್ನೋ ಐಡಿಯಾ ಬಂತು ಈ ಇಯರಲ್ಲಿ.
ಟು ತೌಸಂಡ್ ಟ್ವೆಂಟಿ ತ್ರೀ ಅಷ್ಟೊತ್ತಿಗೆ ನಾನು ಬ್ಯಾಕ್ ಸ್ಕ್ರೀನ್ ಬಿಟ್ಕೋಬೇಕು ಅನ್ನೋ ಐಡಿಯಾ ಬಂತು. ಸೊ ಬ್ಯಾಕ್ ಸ್ಕ್ರೀನ್ ಬಿಟ್ಕೊಂಡು ನಮ್ಮ ಮನೆ ಏನಿತ್ತು ಫ್ಲವರ್ದು ಅದರಲ್ಲೇ ನಾನು ಡೆಕೋರೇಷನ್ ಮಾಡ್ಕೊಂಡಿದ್ದೆ. ಈ ಥರ ನಾನು ಟು ತೌಸಂಡ್ ಟ್ವೆಂಟಿ ಫೋರಲ್ಲಿ ಅಂದರೆ ಲಾಸ್ಟ್ ಇಯರಲ್ಲಿ ಬ್ಯಾಕ್ ಸ್ಕ್ರೀನ್ ಏನಿದೆ ಅದನ್ನು ಪರ್ಚೇಸ್ ಮಾಡಿಕೊಂಡು ಮತ್ತು ಅದು ಡೆಕೋರೇಷನ್ಗೆ ಫ್ಲವರ್ಸ್ ಎಲ್ಲ ತೊಗೊಂಡು ನಾನು ಈ ಥರ ಮಾಡ್ಕೊಂಡಿದ್ದೆ. ನೀವು ನೋಡ್ಬೋದು.
ಸೊ ಈ
ಈ ಥರ ಇಯರಿಂದ ಇಯರ್ಗೆ ಏನಾದರೂ ಒಂದೊಂದು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಮಾಡಿಕೊಂಡು ನಾವು ವರಮಹಾಲಕ್ಷ್ಮಿನ ಮಾಡಿದ್ರೆ ನಮಗೂ ಖುಷಿ ಅನಿಸುತ್ತೆ. ಒಂದೇ ಸರಿ ಎಲ್ಲನೂ ಜೋಡಿಸ್ಕೊಳ್ಳೋಕ್ಕಾಗಲ್ಲ. ಸೊ ಒನ್ ಇಯರಿಂದ ಇನ್ನೊಂದು ಇಯರ್ಗೆ ನಮಗೆ ಮಾಡ್ತಾ ಮಾಡ್ತಾ ಓ ಇದು ಮಿಸ್ ಆಗಿದೆ ಅದು ಮಿಸ್ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಏನೇ ಆದರೂ ಅಷ್ಟೇ ನಾವು ಮಾಡಿದ್ಮೇಲೆ ಅದರಲ್ಲಿ ತಪ್ಪು ನಮಗೆ ಗೊತ್ತಾಗೋದು. ಸೊ ಈ ಥರ ನಮಗೆ ಏನು ಬೇಕು ನೆಕ್ಸ್ಟ್ ಇಯರ್ಗೆ ಏನು ಬೇಕು ಅಂತ ಈ ಇಯರಲ್ಲೇ ನಾವು ಒಂದು ಪ್ಲ್ಯಾನ್ ಮಾಡಿಕೊಂಡ್ರೆ ನೆಕ್ಸ್ಟ್ ಇಯರ್ಗೆ ಅದನ್ನು ಪರ್ಚೇಸ್ ಮಾಡಿಕೊಂಡು ನಾವು ಮಾಡ್ಕೋಬೋದು. ನಾವೇನು ಸ್ಟಾರ್ಟೇ ಮಾಡಿಲ್ಲ, ಟ್ರೈಯೇ ಮಾಡಿಲ್ಲ ಅಂದರೆ ಅದು ಅದೇ ಥರ ಉಳಿಯುತ್ತೆ ಹೊರತು ನಾವು ಏನು ಇಂಪ್ರೂವ್ಮೆಂಟು ಮಾಡ್ಕೊಳ್ಳೋಕ್ಕಾಗಲ್ಲ, ಏನು ಮಾಡ್ಕೊಳ್ಳೋಕ್ಕಾಗಲ್ಲ.
ಫಸ್ಟು ನಾನು ಸ್ಯಾರಿನ ಹೇಗೆ ಫೋಲ್ಡ್ ಮಾಡ್ಕೋಬೇಕು, ದೇವರಿಗೆ ಕಟ್ಟೋಕ್ಕೆ ಯಾವ ಥರ ಫೋಲ್ಡ್ ಮಾಡ್ಕೋಬೇಕು ಅನ್ನೋದನ್ನ ನಾನು ತೋರಿಸ್ಬಿಡ್ತೀನಿ ನಿಮಗೆ.
ನಾನಿಲ್ಲಿ ಕ್ಲಿಪ್ಸ್ ಮತ್ತು ಸೇಫ್ಟಿ ಪಿನ್ ಮತ್ತು ಗುಂಡು ಪಿನ್ ತೊಗೊಂಡಿದ್ದೀನಿ, ಕಾಲನ್ನ ಸೆಕ್ಯೂರ್ ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು.
ನಾನು ಫಸ್ಟು ಸ್ಯಾರಿನ ಹಾಫ್ ಫೋಲ್ಡ್ ಮಾಡ್ಕೊಬಿಡ್ತೀನಿ. ಈ ಥರ ನೋಡಿಕೊಂಡು ಒಂದು ಸ್ವಲ್ಪ ಇದು ಜಾಸ್ತಿ ಬರೋ ಥರ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು.
ಸೊ ಈ ಥರ ಫೋಲ್ಡ್ ಮಾಡಿಕೊಂಡು ನಾನು ಇಲ್ಲೊಂದು ಸೇಫ್ಟಿ ಪಿನ್ನು ಮತ್ತು ಈ ಎಡ್ಜಲ್ಲಿ ಒಂದು ಸೇಫ್ಟಿ ಪಿನ್ ಹಾಕ್ಕೊಬಿಡ್ತೀನಿ. ಈ ಥರ ಮಾಡ್ಕೊಬಿಟ್ಟು ಈ ಎಡ್ಜಿಂದ ಒಂದು ಇಷ್ಟು, ಅಂದರೆ ನಾವು ಕೈ ಹಿಡಿದ್ರೆ ಒಂದು ಇಷ್ಟು ಬರೋಷ್ಟು ಈ ಎಡ್ಜಲ್ಲಿ ಬಿಟ್ಕೋಬೇಕು. ಮತ್ತು ಈ ಎಡ್ಜಲ್ಲಿ ನಾವು ಏನು ಹಾಕ್ತೀವಿ ಸೆರಗು ಅಂತ, ಅದಕ್ಕೋಸ್ಕರ ಇಲ್ಲಿ ಒಂದು ಮಾರಷ್ಟು ಅಂತ ಹೇಳ್ತೀವಲ್ವ, ಅಷ್ಟೇ ಈ ಎಡ್ಜಲ್ಲಿ ಬಿಟ್ಕೋಬೇಕು. ಸೊ ಬಿಟ್ಕೊಬಿಟ್ಟು ಇನ್ನು ಮಧ್ಯದಲ್ಲಿ ಫುಲ್ ಡ್ರೇಪ್ ಮಾಡ್ಕೊ pleats ಮಾಡ್ಕೋಬೇಕು. ಇಲ್ಲೂ ಬಾ, ನಾನು ಈ ಕಡೆ ಇಷ್ಟು ಬಿಟ್ಕೋತಾ ಇದ್ದೀನಿ. ಸೊ ಈ ಥರ pleats ಮಾಡ್ಕೊಂಡು ಹೋಗಬೇಕು. ನಿಮ್ಗೆ ಈ ಥರ ಇಟ್ಕೊಂಡು ಮಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ಕೈಯಲ್ಲೇ ಮಾಡ್ಕೊಬಿಡ್ಬೋದು. ನನಗೇನೋ ಸ್ವಲ್ಪ ಕೈಯಲ್ಲೇ ಈಸಿ ಅನಿಸುತ್ತೆ, ನೋಡೋಣ. ನಮಗೆ ಇಷ್ಟು ಫುಲ್ ಹಿಡಿಯೋಕ್ಕಾಗಲ್ಲ. ಸೊ ಅದರಿಂದ ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿಗೊಂದು ಕ್ಲಿಪ್ ಏನು ಬಟ್ಟೆಗೆ ಹಾಕ್ತೀವಲ್ವ, ಆ ಕ್ಲಿಪ್ನ ಹಾಕ್ಕೊಂಡು ಇಟ್ಕೋತೀನಿ. ಈ ಥರ ಬಟ್ಟೆ ಕ್ಲಿಪ್ ಹಾಕ್ಕೊಂಡ್ರೆ ನಮಗೆ ಇಷ್ಟ ಆಗಿರುತ್ತೆ. ಇನ್ನಿಷ್ಟು ಬಿಟ್ಟು ನಾವಿನ್ನು ಬೇರೆ ಮಾಡ್ಕೋಬೋದು. ನೆಕ್ಸ್ಟ್ ಏನಿದೆ ಅಷ್ಟನ್ನು. ನನಗೆ ಇಷ್ಟುದ್ದ ಬೇಕಾಗ್ಬೋದು, ನೋಡ್ಕೋತೀನಿ. ಇಷ್ಟಕ್ಕೆ ನಾನು ಸೆಕ್ಯೂರ್ ಮಾಡ್ಕೊಂಡು ಕ್ಲಿಪ್ ಹಾಕ್ಕೊಂಡಿರ್ತೇನೆ.
ಸೊ ಈ ಥರ ಸೆಕ್ಯೂರ್ ಮಾಡಿಕೊಂಡ್ರೆ ನಮಗೆ ಇದು pleats ಆಗುತ್ತೆ. ಮತ್ತೆ ಆಮೇಲೆ ನಾವು ಸ್ಯಾರಿ ಹಾಕ್ತಿರ್ತೀವಲ್ಲ ದೇವ್ರಿಗೆ, ಆವಾಗ ನೀಟಾಗಿ ಸರಿ ಮಾಡ್ಕೋಬೋದು ಈ ಥರ ಎಳ್ಕೊಂಡು. ಸೊ ಇದಿಷ್ಟ ಆದಮೇಲೆ ಈ ಕಡೆ ನಾನು ಏನು ಸೆರಗಿಗೆ ಬಿಟ್ಟಿದ್ದೆ ಅದನ್ನು ಮಾಡ್ಕೊತೀನಿ. ಇಷ್ಟೆಲ್ಲ ಮಾಡಿಕೊಂಡ್ರೆ ಸಾಕು. ಸೊ ಇದೇನು ಬಾರ್ಡರ್ ಏನಿದೆ ಅದು ಈ ಥರ ಬರಬೇಕು. ಇನ್ನು ನಾನು ಆಲ್ರೆಡಿ ಫಸ್ಟ್ ಒಂದು ಸೇಫ್ಟಿ ಪಿನ್ ಹಾಕಿದ್ದೆ, ಅದನ್ನೇ ತೆಗೆದ್ಬಿಟ್ಟು ಇದಕ್ಕೆ ಹಾಕ್ಕೊಳ್ತೀನಿ. ಸೊ ಅದು ನಾವು ಉಡ್ಸ್ಬೇಕಾದ್ರೆ ನೀಟಾಗಿ ಕೂರುತ್ತೆ, ನಾವು ಸೇಫ್ಟಿ ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊಬಿಟ್ರೆ. ನೀವು ಬೇಕು ಅಂತಂದರೆ ಇವಾಗ ಇಲ್ಲಿ ಈ ಥರ ಜೋಡಿಸ್ಕೊಳ್ತಾ ನೀವು ಹಾಕೊಬೋದು. ಈ ಥರ ಮಾಡಿಕೊಂಡು ಇಲ್ಲೊಂದು ಸೇಫ್ಟಿ ಪಿನ್ ಇದ್ದರೆ ಸೇಫ್ಟಿ ಪಿನ್ ಹಾಕ್ಕೋಬೋದು, ಅಥವಾ ಗುಂಡು ಪಿನ್ ಹಾಕೋಬೋದು, ಅಥವಾ ಪ್ಲಿ ಕ್ಲಿಪ್ ಏನಾದರೂ ನೀವು ಹಾಕೋಬೋದು. ನಾನಿಲ್ಲಿ ಕಾಣಿಸೋ ಥರನೇ ಹಾಕ್ಕೊಂಡಿರ್ತೀನಿ, ಯಾಕಂತಂದರೆ ಲಾಸ್ಟಲ್ಲಿ ಏನಾದರೂ ರಿಮೂವ್ ಮಾಡೋಕ್ಕೆ ನನಗೆ ಈಸಿಯಾಗಿ ಹುಡ್ಕೋ ಥರ ಇರಲ್ಲ, ಈಸಿಯಾಗಿ ರಿಮೂವ್ ಮಾಡ್ಬೋದು. ಸೊ ಈ ಕಡೆ ಆದಮೇಲೆ ಈ ಕಡೆನೂ ಅದೇ ಥರನ ಮಾಡ್ಕೋಬೇಕು ನಾವು. ಅಲ್ಲಿ ಹೇಗೆ ಫೋಲ್ಡ್ ಮಾಡ್ಕೊಂಡ್ವಿ ಇಲ್ಲೂ ಅದೇ ಥರ ಫೋಲ್ಡ್ ಮಾಡಿಕೊಂಡ್ರೆ ಇದೇ ಸೇಫ್ಟಿ ಪಿನ್ ತೆಗೆದು ಇಲ್ಲಿ ಹಾಕ್ಕೊಬಿಟ್ರೆ ಸೊ ಈ ರಫ್ ಸ್ಯಾರೀಸ್ ಏನು ಅಂತಂದರೆ ನಮ್ಗೆ ಉಟ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಈ ಥರ pleats ಮಾಡ್ಕೊಳ್ಳೋಕ್ಕೆಲ್ಲ ಕಷ್ಟ ಆಗುತ್ತೆ. ಬಟ್ ನಾನು ನಿಮಗೆ ಉಡ್ಸ್ಬೇಕಾದ್ರೆ ಉಡ್ಸೋದ ಮೇಲೆ ತೋರಿಸ್ತೀನಿ ಎಷ್ಟು ನೀಟಾಗಿ ಅಗ್ಲವಾಗಿ ಕೂತಿರೋ ಥರ ದೇವ್ರು ಕಾಣಿಸುತ್ತೆ ಅಂತಂದ್ಬಿಟ್ಟು.
ಸೊ ನಿಮಗೆ ಬೇಕು ಅಂದರೆ ಸ್ಯಾರಿ ಕೂರ್ತಿಲ್ಲ ನೀಟಾಗಿ ಅಂತ ಹೇಳಿದ್ರೆ ಇಲ್ಲಿಂದ ತೆಗೆದು ನೀವು ಇಲ್ಲೊಂದು ಹಾಕ್ಕೊಂಡಿರ್ಬೋದು. ಸೊ ನೀವು ಬೇರೆ ಏನಾದರೂ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ saree draping ನೀಟಾಗಿ ಕೂತಿರುತ್ತೆ. ಈ ಥರ ಮಾಡಿಕೊಂಡು ಇಲ್ಲೊಂದು ಕ್ಲಿಪ್ ಹಾಕ್ಕೊಂಡ್ರೆ ನಿಮಗೆ ನೀಟಾಗಿ ಕೂತಿರುತ್ತೆ. ಲಾಸ್ಟ್ಗೆ ನೀವು ಕ್ಲಿಪ್ ಬಿಚ್ಬಿಟ್ಟು ಎಲ್ಲನೂ ಸರಿ ಮಾಡ್ಕೋಬೋದು. ಸೊ ಇಷ್ಟು ನಾವು ಸ್ಯಾರಿನ ರೆಡಿ ಮಾಡ್ಕೊಂಡಾಯಿತು. ಇವಾಗ ನಾನು ಕೈಗೆ ಹೇಳಿದ್ನಲ್ಲ ಬ್ಲೌಸ್ ಪೀಸ್ನ ಹಾಕ್ಕೊಳ್ತೀನಿ, ಸೊ ಕೈ ಥರನೇ ಕಾಣಿಸುತ್ತೆ ಅಂತ ಅದನ್ನು ರೆಡಿ ಮಾಡ್ಕೊಳ್ಳೋಣ ಈಗ. ಸೊ ನಾನು ಏನು ಮಾಡ್ಕೊತೀನಿ ಅಂದರೆ ಈ ಥರ ಬ್ಲೌಸ್ ಪೀಸ್ನ ಟೂ ಫೋಲ್ಡ್ಸ್ ಮಾಡ್ಕೊಳ್ತೀನಿ. ಈ ಥರ ಒಂದು, ಮತ್ತು ಸೇಮ್ ಅದೇ ಥರ ಇನ್ನೊಂದು ಮಾಡ್ಕೊತೀನಿ. ಇಷ್ಟು ಮಾಡಿದ್ರೆ ಸಾಕು. ಈ ಥರ ಬಾರ್ಡರ್ ಬರೋ ಥರ ಮಾಡ್ಕೊಂಡ್ಬಿಟ್ಟು, ಸೊ ಇದಕ್ಕೆ ಪಿನ್ನೇನು ಯೂಸ್ ಮಾಡೋಕ್ಕಾಗಲ್ಲ, ನಾವು ಗುಂಡು ಪಿನ್ನೇ ಯೂಸ್ ಮಾಡಬೇಕು. ಇಲ್ಲೇನಿದೆ ಇಲ್ಲಿಗೆ ನಾನು ಇದನ್ನು ಹಾಕ್ಕೊಳ್ತೀನಿ. ಸೊ ಈ ಕಡೆಯಿಂದ ಒಂದು ಹಾಕ್ಕೋಬೇಕು, ಇಲ್ಲೊಂದು ಹಾಕ್ಕೋಬೇಕು. ಸೊ ಇಷ್ಟಾದರೆ ನಮಗೆ ಈ ಥರ ಸ್ಲೀವ್ಸ್ ಏನು ಬರುತ್ತೆ ಆ ಥರ ರೆಡಿ ಆಗುತ್ತೆ. ಇದನ್ನು ಮಧ್ಯದಲ್ಲಿ ಬಿಟ್ಕೊಂಡು ಇನ್ನೊಂದಕ್ಕೂ ನಾವು ಅದೇ ಥರ ರೆಡಿ ಮಾಡ್ಕೋಬೇಕು. ಬಾರ್ಡರ್ ಎಡ್ಜಿಗೆ ಬರೋ ಥರ ನೋಡಿಕೊಂಡು ಈ ಥರ ಹಾಕ್ಕೊಂಡ್ರೆ ಆಗುತ್ತೆ. ಈ ಥರ ಟೈಟಾಗಿ ಇಟ್ಕೊಬಿಟ್ಟು ಆ ಕಡೆ ಒಂದು ಹಾಕ್ಕೋಬೇಕು.
ಸೊ ಇಷ್ಟು ಮಾಡಿಕೊಂಡ್ರೆ ಸಾಕು. ಇವಾಗ ಕೈದು ರೆಡಿಯಾಗಿದೆ. ಸೊ ನಮಗೆ ಏನಾದರೂ ಯಾವ ಥರ ಬೇಕು ಆ ಥರ ನಾವು ಟರ್ನ್ ಮಾಡಿಕೊಂಡು ಈ ಥರ ಮಾಡ್ಕೊಳ್ಳೋದಾದರೆ, ಒಂದು ಮೇಲ್ ಬೇಕು ಇನ್ನೊಂದು ಕೆಳಗಡೆ ಬೇಕು ಅನ್ನೋದಾದರೆ ಈ ಥರ ಟರ್ನ್ ಮಾಡ್ಕೊಂಡು ನಾವು ಈಸಿಯಾಗಿ ಮಾಡ್ಕೋಬೋದು. ಸೊ ಏನಾದರೂ ಅಡ್ಜಸ್ಟ್ಮೆಂಟ್ ಬೇಕು ಅಂದರೆ ಕೂರಿಸ್ಕೋಬೇಕಾದ್ರೆ ನಾವು ಇನ್ನೊಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಕೊಳ್ಳೋಣ. ನಿಮಗೆ ಹೈಟ್ ಬೇಕು ಅಂದರೆ ದೇವರು ಕೂತಿರೋ ಥರ ಚೆನ್ನಾಗಿ ಕಾಣಬೇಕು, ನಾವು ಏನು ಇಡ್ತೀವಿ ಪ್ಲೇಟಲ್ಲಿ ಅದಕ್ಕಿಂತ ದೇವ್ರ ಹೈಟ್ ಕಾಣಬೇಕು ಅಂದರೆ ಈ ಥರ ನಿಮ್ಮ ಮನೆ ಯಾವುದಾದ್ರೂ ಸ್ಟೀಲ್ ಬಾಕ್ಸ್ ಇದ್ದರೆ ಅಥವಾ ಯಾವುದಾದ್ರೂ ಸ್ಟೀಲ್ ಅಂತಿಲ್ಲ, ಬಟ್ ಪ್ಲಾಸ್ಟಿಕ್ ಆದರೆ ಸ್ವಲ್ಪ ಅಲ್ಲಾಡುತ್ತೆ ಅನ್ನೋ ಅಂದ್ಬಿಟ್ಟು ನಾನು ಸ್ಟೀಲ್ ಅಂತ ಹೇಳ್ತಿದ್ದೀನಿ. ಅದಕ್ಕೆ ಈ ಥರ ನೀವು ಅಕ್ಕಿ ತುಂಬ್ಕೊಬಿಡಿ. ಅಂದರೆ ನಿಮ್ಗೆ ಎಷ್ಟು ಹೈಟ್ ಬೇಕು ಈ ಥರ ಅಕ್ಕಿ ತುಂಬಿಕೊಂಡ್ರೆ ಸೊ ಇದು ಎಷ್ಟು ಇದಾದ್ರೂ ಅಲ್ಲಾಡಲ್ಲ, ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೂರುತ್ತೆ. ಸೊ ಅದೊಂದು ಹೆಲ್ಪ್ ಆಗುತ್ತೆ. ಮತ್ತು ಹೈಟ್ ಬರುತ್ತೆ. ನಾನಿಲ್ಲಿ ಸ್ವಲ್ಪ ನಮ್ಮನೆ ದೊಡ್ಡ ಬಾಕ್ಸ್ ಇದ್ದಿದ್ರಿಂದ ಇದು ತೊಗೋತಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಚಿಕ್ಕ ಬಾಕ್ಸ್ ಇದ್ದರೆ ಅದೇ ತೊಗೊಳ್ಳಿ. ಏನಕ್ಕಂದರೆ ಈಗ ಸ್ಯಾರಿ ನಾನು ಹಾಫ್ ಫೋಲ್ಡ್ ಮಾಡಿರೋದ್ರಿಂದ ಮೇ ಬಿ ತುಂಡ ಆಗ್ಬೋದು ಅನಿಸುತ್ತೆ ನನಗೇನೋ, ಸ್ಯಾ ಇದು ಬಾಕ್ಸ್ ದೊಡ್ಡದಿರೋದ್ರಿಂದ. ಸೊ ಆ ಥರ ನಿಮ್ಮನೆ ಬಾಕ್ಸ್ ದೊಡ್ಡದೇ ಇರೋದು ಸ್ಯಾರಿ ತುಂಡ ಆಗುತ್ತೆ ಅನ್ನೋದಾದರೆ ಏನು ಮಾಡಿ ಅಂದರೆ ಫುಲ್ ಫೋಲ್ಡ್ ಮಾಡಬೇಡಿ, ಹಾಫ್ ಫುಲ್ ಫೋಲ್ಡ್ ಮಾಡಬೇಡಿ, ಸ್ವಲ್ಪ ಫ್ರಂಟದು ಸ್ವಲ್ಪ ಉದ್ದ, ಬ್ಯಾಕ್ ಸೈಡ್ದು ಸ್ವಲ್ಪ ಚಿಕ್ಕ, ಆ ಥರ ಮಾಡ್ಕೊಳ್ಳಿ. ನಾನು ನೋಡ್ಕೋತೀನಿ. ಸೊ ಎಲ್ಲಿ ತನಕ ಬರುತ್ತೆ ನೋಡಿಕೊಂಡು ನಾವು ಆಮೇಲೆ ಅಕಸ್ಮಾತ್ ಏನಾದ್ರು ನಮಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲೇ ನಮಗೆ ತುಂಬ ತುಂಡ ಬಂತು ಅಂತಂದರೆ ಏನಾದರೂ ನೀವು ಡೆಕೋರೇಷನ್ ಮಾಡ್ತೀರಲ್ವ, ಅದರಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ಕೋಬೋದು. ಸೊ ಇದ್ರೊಳಗಡೆಗೆ ಈ ಥರ ಬಿಂಗೆನ ನಾವು ಇಟ್ಕೊಬಿಟ್ರೆ ಕರೆಕ್ಟಾಗಿ ಕೂರುತ್ತೆ. ಸೊ ನೀಟಾಗಿ ಕೂರಿಸ್ಕೊಬಿಟ್ರೆ ಆಯಿತು. ನೀಟಾಗಿ ಒಂದು ಸ್ವಲ್ಪನೂ ನೀವು ಏನೇ ಮಾಡಬೇಕಾದ್ರೂ ಅಥವಾ ಕಟ್ಟಬೇಕಾದ್ರೂ ಅಲ್ಲಾಡಲ್ಲ. ನೀವು ದೇವ್ರನ್ನ ರೆಡಿ ಮಾಡೋಕ್ಕೂ ಮುಂಚೆ ನಿಮ್ಮ ಕೈಗೆ ಸಿಗಂಗೆ ಇಟ್ಕೋಬೇಕು. ಅದು ಏನೇನು ಅಂತಂದರೆ ಇಲ್ಲಿ ನೋಡಿ ಸೇಫ್ಟಿ ಪಿನ್, ಏಕಂತಂದರೆ ಸ್ಯಾರಿನ ಸೆಕ್ಯೂರ್ ಮಾಡೋಕ್ಕೆ ಸೇಫ್ಟಿ ಸಾರಿ ಇದು ಗುಂಡು ಪಿನ್ನು ಮತ್ತು ಸೇಫ್ಟಿ ಪಿನ್ನು ಸ್ಯಾರಿನ ಸೆಕ್ಯೂರ್ ಮಾಡೋಕ್ಕೆ ಇದು ಎರಡು ಮೇಯ್ನ್ ಆಗಬೇಕು. ನಿಮ್ಮ ಕೈಗೆ ಸಿಗೋ ಥರ ನೀವು ಹತ್ತಿರನೇ ಇಟ್ಕೊಳ್ಳಿ. ಸೊ ಇದು ಎರಡಕ್ಕಿಂತ ಇನ್ನೊಂದು ಮೇಯ್ನ್ ಅಂತಂದರೆ ಈ ಥರ ಡಬಲ್ ಸೈಡೆಡ್ ಟೇಪ್. ಸೊ ಇದೇನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಇದ್ರ ಮೇಲೆ ನಾವು ಏನನ್ನು ಕೂರಿಸ್ಕೋತೀವಿ, ಇದು ನೆಕ್ಸ್ಟ್ ಬೇಕಲ್ವಾ ಕತ್ತು ಥರ, ಅದ್ರ ಮೇಲೆ ಏನು ಕೂರಿಸ್ಕೋತೀವಿ ಅದು ಬರೀ ಕೂರಿಸಿದ್ರೆ ಜರ್ಗಾಡುತ್ತೆ. ಸೊ ಈ ಡಬಲ್ ಸೈಡೆಡ್ ಟೇಪ್ನ ಹಾಕ್ಬಿಟ್ಟು ಕೂರಿಸಿದ್ರೆ ನಿಮಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಚಿಕ್ಕದಾಗಿ ಕಟ್ ಮಾಡ್ಕೊಬಿಟ್ಟು ಕೂರಿಸ್ಕೊಬಿಟ್ರೆ ಆಯಿತು. ಒಂದು ತ್ರೀ ಸೈಡು ನೀವು ಹಾಕೋಬಿಡಿ, ಅದು ಸರಿಯಾಗಿ ನೀಟಾಗಿ ಕೂರುತ್ತೆ. ಅನ್ಸುತ್ತೆ.
ಸೊ ಈ ಥರ ತೆಗೆದ್ಬಿಟ್ಟು ನೀವು ಸೊ ಇದನ್ನು ಇಟ್ಕೊಬಿಡ್ಬೋದು. ಸೊ ನಾನೇನು ಮಾಡ್ತೀನಿ ಅಂದರೆ, ಒಬ್ಬೊಬ್ರು ಏನು ಮಾಡ್ತಾರೆ, ಈ ಮೇಲ್ ಏನು ಈ ಚೊಂಬನ ಇಡ್ತೀವಿ ಅದಕ್ಕೆ ಮಾತ್ರ ಕಾಯಿನ್ ಹಾಕ್ತಾರೆ. ಬಟ್ ನಾನು ಎರಡಕ್ಕೂ ಹಾಕ್ತೀನಿ. ಹಾಗೆ ಖಾಲಿ ಇಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಸೊ ನೀವು ನೋಡ್ಬೋದು, ಈ ಥರ ಕೂರಿಸ್ಬಿಟ್ರೆ ನೀಟಾಗಿ ಆಗುತ್ತೆ.